Hi beauties and cuties, ಎಲ್ಲ ಹೇಗಿದ್ದೀರಾ? ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂತಹ Parimala ಭರಿತವಾದಂತಹ ಹೂಗಳಿಂದ ಭರಿತವಾಗಿರ್ತಕ್ಕಂತಹ ಒಂದು ಫಂಕ್ಷನ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಏನಪ್ಪ ಅದು ಅಂತಂದರೆ, Flower Show ಮೈಸೂರಲ್ಲಿ ನಡೀತಾ ಇದೆ. ಈ Flower Show ಉತ್ಸವವನ್ನು ನೋಡೋದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಹತ್ತು ದಿನಗಳ ಕಾಲ ಇರುತ್ತೆ, ಡಿಸೆಂಬರ್ ಮೂವತ್ತೊಂದರವರೆಗೂ ಇರುತ್ತೆ. ಬೇಗ ವಿಡಿಯೋ ನೋಡಿ ಈ ಸದಾವಕಾಶವನ್ನು ಪಡ್ಕೊಳ್ಳಿ ಅಂತ ನಾನು ನಿಮಗೋಸ್ಕರ ವಿಡಿಯೋನ ತೆಗಿತಾ ಇದ್ದೀನಿ. ನಿನ್ನೆ ಶನಿವಾರ ಸಂಜೆ ಐದು ಗಂಟೆಗೆ ಓಪನ್ ಆಯಿತು ಫಲಪುಷ್ಪ ಪ್ರದರ್ಶನ ಮೈಸೂರು ಪ್ಯಾಲೇಸ್ ಆವರಣದಲ್ಲಿ. ಹಾಗೆ ಒಂಬತ್ತು ದಿನಗಳ ಕಾಲ ಸಹ ಈ ಒಂದು ಲೈಟಿಂಗ್ ಸಹ ಇರುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇರುತ್ತೆ. ತುಂಬ ಅದ್ಭುತವಾಗಿದೆಯಂತೆ ಇದಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಫ್ಲವರ್ ಶೋನ ಅರೇಂಜ್ ಮಾಡಿದ್ದಾರೆ. ಅದೂ ಈ ವರ್ಷ ಹತ್ತನೇ ವರ್ಷ ಆಗಿರೋದ್ರಿಂದ ಇನ್ನು ಸ್ವಲ್ಪ ವಿಜೃಂಭಣೆಯಿಂದ ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಈ ಪ್ರದರ್ಶನವನ್ನು ಏರ್ಪಾಡು ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎಲ್ಲನೂ ಹೂಗಳಿಂದ ರಚನೆ ಮಾಡಿರ್ತಕ್ಕಂತಹ ಕಲಾಕೃತಿಗಳು. ಇದು ಸ್ವಾಮಿನಾರಾಯಣ ಟೆಂಪಲ್ ಅಕ್ಷರಧಾಮ. ಇದು ಆಕರ್ಷಣೀಯ ಅಂತ ಹೇಳ್ಬೋದು. ತುಂಬ ವೆರೈಟಿ ಆಫ್ ಫ್ಲವರ್ಸು, ತುಂಬ ವೆರೈಟಿ ಆಫ್ ಲೀವ್ಸಿಂದ ತುಂಬ ತುಂಬ ಚೆನ್ನಾಗಿದೆ. ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದೆ. ಅದರಲ್ಲೂ ಸಂಡೇ ಆಗಿತ್ತು. ನಾನು ಸಂಡೇ ಶೂಟ್ ಮಾಡೋಕ್ಕೆ ಹೋಗಿರೋದ್ರಿಂದ, ಸಂಡೇ ಆಗಿರೋದ್ರಿಂದ ನಮ್ಮ ಮೈಸೂರಿನ ಜನರ ಜೊತೆಗೆ ಟೂರಿಸ್ಟ್ಗಳು ತುಂಬ ಜನ ಅಟ್ರಾಕ್ಷನ್ ಆಗಿದ್ದರು. ಹಾಗೆ ಅರಮನೆ ಲೈಟಿಂಗ್ಸು ಸಹ ಭಾನುವಾರ ಇರುತ್ತೆ ಅನ್ನೋದು ಜನಗಳಿಗೆ ಗೊತ್ತಿರೋ ವಿಷಯ. ಆದರೆ ಈ Flower Show ಇರೋದ್ರಿಂದ ಅಷ್ಟು ದಿನಗಳು ಮೂವತ್ತೊಂದನೇ ತಾರೀಕುವರೆಗೂ, ಡಿಸೆಂಬರ್ ಮೂವತ್ತೊಂದರವರೆಗೂ ಸಹ ಲೈಟಿಂಗ್ಸು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಸುತ್ತಲೂ ಇರ್ತಕ್ಕಂತಹ ದೇವಸ್ಥಾನಗಳು ಸಹ ನೀವು ವೀಕ್ಷಣೆ ಮಾಡಬಹುದು. ಜನ ಜಾತ್ರೆ ಅಂದರೆ ಕೇಳಬೇಡಿ, ಅಷ್ಟೊಂದು ಜನ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಅಷ್ಟೊಂದು ಜನ ನಾವು ಹೊರಗಡೆ ಬರೋಷ್ಟೊತ್ತಿಗಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಬಂದಿದ್ದರು. ಸೊ ನಾರ್ಮಲ್ ಡೇಸಲ್ಲಿ ಆರಾಮಾಗಿ ಹೋಗ್ಬೋದು. ನಾನು ವಿಡಿಯೋ ಮಾಡಬೇಕು ಅಂತ ನಿಮಗೋಸ್ಕರ ಸಂಡೇ ಹೋಗಿದ್ದೆ. ಹಾಗೆ ಹೂಗಳೆಲ್ಲ ಫ್ರೆಶ್ ಆಗಿ ಬೇರೆ ಇರುತ್ತಲ್ಲ, ಅದೊಂದು ಉದ್ದೇಶ. ಹಾಗಾಗಿ ಸಂಡೇ ಹೋಗಿದ್ರಿಂದ ನೀವು ನೋಡ್ತಾ ಇರ್ಬೋದು ಜನ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಇದರ ಹತ್ತರಷ್ಟು ಜನ ಆಗಿದ್ದರು. ಬಟ್ ಆದ್ರೂ ವೀಕ್ಷಣೆಗೆ ಏನೂ ತೊಂದರೆ ಇಲ್ಲ. ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ, ಸೆಕ್ಯೂರಿಟಿ ಅದು ಎಲ್ಲ ಇರೋದ್ರಿಂದ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಇದು ಹತ್ತನೇ ವರ್ಷ Flower Show ಅಂತ ಹಾಕಿದ್ದಾರೆ. ಇದು ಮೇನ್ ಅಟ್ರಾಕ್ಷನ್ ಆಗಿ ಸಹ ಇಲ್ಲಿ ಕಾಣ್ಬೋದು. ವಿವಿಧ ರೀತಿಯ ಹೂಗಳು, ವಿವಿಧ ವಿವಿಧ ತಳಿಯ ಹೂಗಳ ರಾಶಿಯನ್ನು ನಾವು ಇಲ್ಲಿ ನೋಡಬಹುದು.
ಹಾಗೆ ಅದ್ಭುತವಾದಂತಹ ಕಲರ್ ಕಾಂಬಿನೇಷನ್ನೊಂದಿಗೆ ತುಂಬ ಚೆನ್ನಾಗಿ ಕಲಾಕೃತಿಗಳನ್ನು ರಚನೆ ಮಾಡಿದ್ದಾರೆ. ಎಂಟ್ರೆನ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೀಕಾಕ್ ಇರಬಹುದು, ಆನೆಗಳಿರಬಹುದು, ಸ್ನೇಕು, ಮತ್ತು ತರಕಾರಿಗಳು, ಹಣ್ಣು ಹಂಪಲುಗಳು ಯಾವ್ಯಾವ ರೀತಿ, ಮತ್ತು ಹಣ್ಣುಗಳ ಒಂದು ಕೆತ್ತನೆ, ತರಕಾರಿಯ ಒಂದು ಕಲಾಕೃತಿಗಳು ತುಂಬ ಅದ್ಭುತವಾಗಿದೆ ಈ ವರ್ಷ. ಇದನ್ನು ನೀವೆಲ್ಲ ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಒಂದು ನೋಡಿ, ಈಶ್ವರನ ಒಂದು ಟೆಂಪಲ್ ಮಾದರಿ ತುಂಬ ಚೆನ್ನಾಗಿದೆ. ಶಿವ ಎದ್ದು ಬರುವ ರೀತಿಯಲ್ಲಿ ಬಸವಣ್ಣ, ದೀಪಗಳು ಎಲ್ಲ ಹೂಗಳ ಜೋಡಣೆ ನೋಡಿ ಪ್ರತಿಯೊಂದು ಹೂವಲ್ಲೇ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದು ಸ್ವಾಮಿನಾರಾಯಣ ಅಕ್ಷರಧಾಮ. ಈ ಒಂದು ಕಲಾಕೃತಿ ಅದ್ಭುತವಾಗಿ ಮೂಡಿ ಬಂದಿದೆ. ಅದನ್ನು ನೋಡೋದಕ್ಕೆ ಜನಗಳಂತೂ ಮುಗಿ ಬೀಳ್ತಾ ಇದ್ದಾರೆ. ಸೆಲ್ಫಿಗಳು, ಫೋಟೋಗಳು, ನಮ್ಮ ಥರ ವಿಡಿಯೋಸು ತೆಗೆಯೋರು, ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡೋರು, ಯಾರು ನೋಡಿದ್ರೂ ತುಂಬ ಒಂಥರ ಉತ್ಸಾಹದಿಂದ ಬಂದು ಇಲ್ಲಿ ತಮ್ಮ ತಮ್ಮ ಒಂದು ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಸಹ ಬಂದು ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಏನಿದೆ ಅಪ್ಪ ಜೀವನ, ಎಲ್ಲರೂ ಚೆನ್ನಾಗಿ ನೋಡಬೇಕು, ಕಣ್ಣು ತುಂಬ ನೋಡಬೇಕು, ಹೊಟ್ಟೆ ತುಂಬ ತಿನ್ನಬೇಕು, ಅದೇ ಅಲ್ವಾ ಇರೋದು. ಇಂಥ ಒಂದು ಅದ್ಭುತ ಅವಕಾಶ ನಮ್ಮ ಮೈಸೂರಲ್ಲಿ ಬಂದಿದೆ. ನಾವೆಲ್ಲನೂ ಇದನ್ನು ಉಪಯೋಗಿಸ್ಕೊಳ್ಳೋಣ. ತುಂಬ ಜನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಹಾಗೆ ಇನ್ಮೇಲೆ ಕ್ರಿಸ್ಮಸ್ ಹಾಲಿಡೇಸು ಸಹ ಶುರುವಾಗೋದ್ರಿಂದ ಶಾಲೆಗಳೆಲ್ಲ ಸುಮಾರು ಶಾಲೆಗಳೆಲ್ಲ ರಜೆ ಇರುತ್ತೆ. ಮಕ್ಕಳು ಸಹ ತುಂಬ ಜನ ಮಕ್ಕಳು ಬರ್ತಾ ಇದ್ದಾರೆ, ಹೊರಗಡೆಯಿಂದ ಬರ್ತಾ ಇದ್ದಾರೆ, ಮತ್ತು ಪೇರೆಂಟ್ಸ್ ಮನೇಲಿರೋ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ. ಇದು ಕಾರ್ಗಿಲ್ ಯುದ್ಧದ ಸ್ಮಾರಕ ಒಂದು ಮಾಡಿದ್ದಾರೆ. ಇದು ಚಹ ಸಹ ತುಂಬ ಚೆನ್ನಾಗಿದೆ, ಅಟ್ರಾಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಹೂಗಳಲ್ಲಿ ಲೈಟ್ಗಳನ್ನ ಹಾಕಿ ಅದರ ಒಂದು ಆಕರ್ಷಣೆಯನ್ನು ಮತ್ತಷ್ಟು ಬಿಂಬಿಸ್ತಾ ಇದ್ದಾರೆ. ನ್ಯಾಚುರಲ್ ಕ್ರಿಸ್ಮಸ್ ಟೀಗೆ ಅಲಂಕಾರ ಮಾಡಿದ್ದಾರೆ. ಇಲ್ಲಿಗ ಕ್ರಿಸ್ಮಸ್ ಆಗಿರೋದ್ರಿಂದ ಅದನ್ನು ಸಹ ನಾವು ಬಿಂಬಿಸುವಂತಹ ಒಂದು ಪ್ರಯತ್ನ ಇಲ್ಲಿ ಮಾಡಿದ್ದಾರೆ. ಆನೆಗಳು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಮುದ್ದಾದ ಆನೆಗಳು. ಹಾಗೆ ಹಾವು, ಇದು ಯಾವುದೋ ಒಂದು ಫಾರೆಸ್ಟ್ದು ಹೇಳಿದ್ರಲ್ಲಪ್ಪ, ಬನ್ನೇರುಘಟ್ಟ ಇಂದ ಒಂದು ಪ್ರೇರಣೆಗೊಂಡು ಕೆಲವೊಂದು ಮಾಡಿದ್ದಾರೆ ಅಂತ ಹೇಳಿದ್ರು. ಪಕ್ಷಿಗಳನ್ನ ನಾವು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಗಂಡು ಬೇರುಂಡ ಇರಬಹುದು, ಲೈಟ್ಗಳು ಇರ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಸೆಲ್ಫಿ ಪಾಯಿಂಟ್ಗಳು ಎರಡು ಕಡೆ ಮಾಡಿದ್ದಾರೆ. ಒಂದು ಮ್ಯಾಂಗೋ ಮಾಡಿದ್ದಾರೆ, ಹಾಗೆ ಒಂದು ಹ್ಯಾಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕೂತಿರ್ತಕ್ಕಂಥ ಆನೆ ಇದು, ಮರಿಯಾನೆ, ಆಮೆ, ತುಂಬ ಅದ್ಭುತವಾಗಿದೆ ಫ್ರೆಂಡ್ಸ್. ಎಲ್ಲ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂದರೆ. ನೀವು ಹಗಲಲ್ಲಿ ಬಂದರೆ ಫೋಟೋಗಳು ಕ್ಲಿಕ್ ಮಾಡ್ಕೊಳ್ಳೋಕ್ಕೆ ಕ್ಲಾರಿಟಿ ಎಲ್ಲ ಚೆನ್ನಾಗಿ ಬರುತ್ತೆ ಸನ್ಲೈಟಲ್ಲಿ. ಆದರೆ ನೀವು ಲೈಟ್ಗಳನ್ನೆಲ್ಲ ನೋಡಬೇಕು, ಇದನ್ನು ಒಟ್ಟೊಟ್ಟಿಗೆ ನೋಡಬೇಕಂದ್ರೆ ಸಾಯಂಕಾಲ ಬರಬೇಕು. ಎಲ್ಲ ಆಗುತ್ತೆ ಅಂದರೆ ಬೆಳಗ್ಗೆ ಬಂದು ಈ ಫೋಟೋಗಳನ್ನೆಲ್ಲ ಫೋಟೋಗಳು ತಗೊಂಡು ಈ ಫಲಪುಷ್ಪ ಪ್ರದರ್ಶನನ ನೋಡಿಕೊಂಡು ಸಾಯಂಕಾಲ ಬಂದು ಬೇಕಾದರೆ ನೀವು ಲೈಟ್ ಅರೇಂಜ್ಮೆಂಟ್ನ ನೋಡ್ಬೋದು. ಎರಡೂ ಒಟ್ಟಿಗೆ ನೋಡಬೇಕಂದ್ರೆ ಸಾಯಂಕಾಲ ಆಗುತ್ತೆ. ಇದು ಸ್ವಲ್ಪ ಹಿಂಗೆ ನೋಡಿ ಡಲ್ಲಾಗಿ ಬ್ಲರ್ ಬರುತ್ತೆ. ನಮ್ಮ ರಾಜರ ಒಂದು ಚಿತ್ರಣವನ್ನು ಸಹ ಇಲ್ಲಿ ಕಾಣಬಹುದು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅರಮನೆ ಮುಂದೆ ಆಗಲೇ ಶುರುವಾಗಿತ್ತು, ಹಾಡುಗಾರಿಕೆ ನಡೀತಾ ಇತ್ತು. ಮತ್ತು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಥರ ನೃತ್ಯ ರೂಪಕ ಸಹ ಇತ್ತು. ಮತ್ತು ನಮ್ಮ ಮೈಸೂರಿನ ಒಂದು ಚರಿತ್ರೆಯನ್ನು ಬಿಂಬಿಸುವಂತಹ ಒಂದು ವಿಡಿಯೋಗಳು ಸಹ ಇಲ್ಲಿ ಪ್ಲೇ ಆಗ್ತಾ ಇದೆ. ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ನೀವು, ತರಕಾರಿನಲ್ಲಿ ಒಂದು ಚಿತ್ರಗಳನ್ನು ಕೆತ್ತಿದ್ದಾರೆ. ಹಣ್ಣು ಮತ್ತು ತರಕಾರಿನಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ ಈ ಒಂದು ಕೆತ್ತನೆ ಕೆಲಸ. ನೋಡ್ತಾ ಇದ್ದೀರಾ ನೀವು. ತುಂಬ ನಾನು ತುಂಬ ತುಂಬ ಅನ್ನೋದನ್ನು ತುಂಬ ಸತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಅಷ್ಟು ಚೆನ್ನಾಗಿದೆ ನಮ್ಮ ಈ ಮೈಸೂರಿನಲ್ಲಿ ಈ ಫಲಪುಷ್ಪ ಪ್ರದರ್ಶನ ಅಷ್ಟು ಅದ್ಭುತವಾಗಿದೆ. ಹಾಗಾಗಿ ನನಗೆ ಮಾತುಗಳೇ ಬರ್ತಾ ಇಲ್ಲ. ಒಂದು ಅದ್ಭುತವನ್ನು ಮತ್ತು ಸೌಂದರ್ಯವನ್ನು ವರ್ಣನೆ ಮಾಡೋಕ್ಕೆ ನಮ್ಮ ಆಡು ಭಾಷೆಯಲ್ಲಿ ನಾನು ಬಳಸ್ತಾ ಇದ್ದೀನಿ. ಹಾಗೆ ನಮ್ಮ ಮೈಸೂರು ಪರಂಪರೆಯ ಇತಿಹಾಸವನ್ನು ಸಾರುವಂತಹ ಒಂದು ಒಂದು ಫೋಟೋಗ್ರಫಿ ಪ್ರದರ್ಶನ ಸಹ ಇತ್ತು. ಹಾಗೆ ಗೊಂಬೆ ಪ್ರದರ್ಶನ ಸಹ ಇದೆ. ನಮ್ಮ ಮೈಸೂರಿನಲ್ಲಿ ಗೊಂಬೆ ಪ್ರದರ್ಶನ ಒಂದು ಇತಿಹಾಸ ತುಂಬ ಹಳೆಯದು. ಆ ಇತಿಹಾಸವನ್ನು ಹಾಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವೆಲ್ಲ ಬಂದಿದ್ದೇವೆ. ಆದ ಕಾರಣ ಗೊಂಬೆ ಪ್ರದರ್ಶನ ಸಹ ಅದ್ಭುತವಾಗಿತ್ತು. ಆದರೆ ಜನ ಇದಕ್ಕಿಂತ ಹೂಗಳು ಅಲ್ಲಿ ಕ್ಲಿಕ್ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದರು. ನೋಡ್ತಾ ಇದ್ದೀರಾ ನೀವು. ತುಂಬ ಅದ್ಭುತವಾದಂತಹ ಒಂದು ಈ ಪ್ರದರ್ಶನಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಬಂದಿದ್ದೀನಿ. ನೀವು ಸಹ ಖುದ್ದು ಹೋಗಿ ನೋಡಿಕೊಂಡು ಬನ್ನಿ. ಮೈಸೂರಿರೋ ಮೈಸೂರಲ್ಲಿರೋರು ಖಂಡಿತ ವಿಸಿಟ್ ಮಾಡಲೇಬೇಕು. ಹೊರಗಡೆಯಿಂದ ಬಂದವರು, ಈಗ ಟೂರಿಸ್ಟ್ಗಳು ಜಾಸ್ತಿ ಬರ್ತಾ ಇದ್ದಾರೆ, ಅವರು ಕಾಲಾವಕಾಶ ಇದ್ದರೆ ಖಂಡಿತ ಈ ಒಂತಹ ಒಂದು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಯೂಸ್ಫುಲ್ಲು ಆಗುತ್ತೆ ನಿಮಗೆ. ಹಾಗೆ ಇಲ್ಲಿ ಒಂದು ಕುಸ್ತಿದು ಒಂದು ರೌಂಡು ಹಾಕಿದ್ದಾರೆ. ಕಾಳಗ ನಡೆಯುತ್ತಲ್ಲ ಮೈಸೂರಿನಲ್ಲಿ ದಸರಾ ಟೈಮಲ್ಲಿ, ಆ ಒಂದು ಇದನ್ನು ಸಹ ಹಾಕಿ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ತರಕಾರಿಗಳನ್ನ ಸಹ ಇಲ್ಲಿ ನೋಡಬಹುದು. ತರಕಾರಿಗಳು, ಬಾಳೆಗೊನೆಗಳು, ಎಲ್ಲ ರೀತಿಯಾದಂತಹ ಒಂದು ಸೊಪ್ಪುಗಳು ಎಲ್ಲನೂ ಇಲ್ಲಿ ಬೆಳೆದಿರ್ತಾರೆ. ನೋಡ್ಬೋದು ಆರಾಮಾಗಿ ನಮಗೆ ಒನ್ ಅವರು ಈ ಒಂದು ಪ್ರದರ್ಶನವನ್ನು ನೋಡೋದಕ್ಕೆ ಆಗತ್ತೆ. ಆರಾಮಾಗಿ ಫೋಟೋಗಳು ತಗೋಬೋದು, ವಿಡಿಯೋಗಳು ತಗೋಬೋದು, ಸ್ವಲ್ಪ ಹೊತ್ತು ಕೂತ್ಕೋಬೋದು. ಸಂಜೆ ಬಂದರೆ ಬಿಸಿಲು ಈಗ, ಹಾಗಾಗಿ ಬೇಗ ಬಾಡೋಗುತ್ತೆ. ಬೇಗ ಬೇಗ ಬನ್ನಿ, ಈ ಪ್ರದರ್ಶನವನ್ನು ವೀಕ್ಷಣೆ ಮಾಡಿ. ನನಗನ್ಸುತ್ತೆ ಇದು ತ್ರೀ ಡೇಸ್ ಫೋರ್ ಡೇಸ್ ಆದಮೇಲೆ ಮತ್ತೆ ಹೂವನ್ನು ಚೇಂಜ್ ಮಾಡ್ತಾರೆ ಅಂತ. ಯಾಕಂದರೆ ಎಂಟು ಹತ್ತು ದಿವಸ ಅದು ಇರೋಕ್ಕೆ ಸಾಧ್ಯ ಇಲ್ಲ, ಒಂದು ನಾಲ್ಕೈದು ದಿವಸ ಇರುತ್ತೆ. ನಂತರ ಮಿಡ್ಲಲ್ಲಿ ಒಂದು ಸತಿ ಹೂವನ್ನು ಚೇಂಜ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಯಾವಾಗಲೂ ಒಂದು ಪ್ರದರ್ಶನದಲ್ಲಿ ನಾನು ನೋಡಿದ್ದೆ, ಫಸ್ಟು ಡೇಗೆ ಮತ್ತು ಇಷ್ಟು ಲಾಸ್ಟ್ ಡೇ ಎಲ್ಲ ಹಾಳಾಗಬಹುದು ಅಂತ ಯಾರೋ ಹೇಳಿದ್ದು ನೆನಪು. ಇಲ್ಲ ಚೇಂಜ್ ಮಾಡ್ತಾರೆ ಮಧ್ಯದಲ್ಲಿ, ಇಡೀ ಎಂಟು ದಿವಸ ಇದು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ನೆನಪು. ಹಾಗಾದರೆ ಇನ್ನೂ ಒಳ್ಳೆಯದೇ. ಈ ಒಂದು ಒಳ್ಳೆಯ ವಿಡಿಯೋನ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ನಿಮಗೆ ಏನು ಅನ್ನಿಸ್ತು, ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ನನಗೂ ಸಪೋರ್ಟ್ ಆಗುತ್ತೆ. ಇನ್ನೂ ಹೀಗೆ ಒಳ್ಳೊಳ್ಳೆ ವಿಡಿಯೋಸ್ನ ನಿಮ್ಮ ಮುಂದೆ ತರೋಕ್ಕೆ ಅವಕಾಶ ಆಗುತ್ತೆ. Friends, thank you, bye bye, take care, love you all.